ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೋವಿಗೆ ದಂತಕಾಂತಿ ಪೌಡರ್ ಕೊಟ್ಟಿತ್ತು, ಜುಮ್ ಜುಮ್ ಅಂತದೆ ಅಂತಿದ್ರು ಅಂತಿದ್ರಿ, ಅದರಿಂದ ಏನು ನಿಮ್ಗೆ ಉಪಯೋಗ ಆಗಿದೆಯಾ?
ಹ್ಞೂ ಸ್ವಾಮೀಜಿ. ಹ್ಞೂ ಸ್ವಾಮೀಜಿ, ಐದು ದಿನದಿಂದ ತೊಗೊಂಡಿದ್ದೀವಿ. ಜುಮ್ ಜುಮ್ ಅನ್ನಲ್ಲ, ಉಳ್ಕಲ್ ಥರ ಎಲ್ಲ ಇತ್ತು, ಅದೆಲ್ಲ ಸರಿ ಹೋಗಿದೆ. ಅಲ್ಲಿ ಒಂಚೂರು ನೀರು ಹಾಕಿದ ತಕ್ಷಣ ಇದಾಗೋದು, ಅದೇ ಜುಮ್ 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 ಅಂತ. ಈಗೇನು ಆಗಿಲ್ಲ ಸ್ವಾಮೀಜಿ. ಬಿಸ್ನೀರು ಕುಡಿದ್ರು ಅನ್ನೋದು, ತಣ್ಣೀರು ಕುಡಿದ್ರು ಅಂತ ಇತ್ತು. ಈಗೇನಿಲ್ಲ. ಐದು ದಿನ ತೊಗೊಂಡೆ.
ಒಂದು ದಿವ್ಸಕ್ಕೆ ಎಷ್ಟು ಸಲ ತಗೊಂಡ್ರಿ?
ಮೂರು ಸಲ ಸ್ವಾಮೀಜಿ, ಮೂರು ಸಲ.
ಒಂದು ದಿವಸಕ್ಕೆ. ಸೊ ಹಾಕೋದ್ರಿಂದ ನಿಮ್ಗೆ ಉಪಯೋಗ ಆಗಿದೆ.
ಆಗಿದೆ ಆಗಿದೆ.
ಮತ್ತು ಹಲ್ಲು ನೋವು ನಿಮಗೂ ಒಂದು ಶಿವದಂತಕಾಂತಿ ಕೊಟ್ಟಿತ್ತು, ತಾವು ಉಪಯೋಗ ಮಾಡಿದ್ರಿ, ಅದರಿಂದ ಏನಾದರೂ ನಿಮಗೆ ಪ್ರಯೋಜನ ಆಗಿದೆಯಾ?
ಹಾಂ ಸ್ವಾಮೀಜಿ, ಖಂಡಿತ ಪ್ರಯೋಜನ ಆಗಿದೆ ಸರ್ ಸ್ವಾಮೀಜಿ.
ಏನು ಪ್ರಯೋಜನ ಆಗಿದೆ?
ಹಲ್ಲು ಗಟ್ಟಿಯಾಗಿದೆ.
ಹಾಂ
ಅಗದಾಗ ತೊಂದರೆ ಆಗ್ತಿತ್ತು, ಈಗ ಅಗದಾಗಲೂ ಸಹ ತೊಂದರೆ ಇಲ್ಲ.
ಹಾಂ ಹಾಂ
ಆ ಹಲ್ಲಿನಲ್ಲಿ ಒಂದು ಇದಿತ್ತಲ್ಲ ಹುಳುಕಲ್ಲು, ಆ ಹುಳುಕಲ್ಲು ವಾಸಿಯಾಗಿದೆ.
ಹಾಂ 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 ಸೊ ಈಗ ನೀವು ಬೇಕಾದಂಗೆ ಊಟ ಮಾಡ್ಬೋದು, ರೊಟ್ಟಿ ಎಲ್ಲ ತಿನ್ಬೋದು, ಏನು ಸಮಸ್ಯೆ ಇಲ್ಲ.
ಮಾಡ್ಬೋದು, ತಿನ್ಬೋದು. ಇಲ್ಲ ಇಲ್ಲ
ತಣ್ಣೀರು ಬಿಸಿನೀರು ಏನು ಕುಡಿದ್ರೂ ಏನೂ ಇಲ್ಲ.
ಇಲ್ಲ, ಏನೂ ಆಗ್ತಾಯಿಲ್ಲ.
ಸೊ ಒಳ್ಳೆಯದಾಗಿದೆ.
ಹಾಂ ಸ್ವಾಮೀಜಿ, ನಿಮ್ಮ ಆಶೀರ್ವಾದ.
ಶಿವದಂತಕಾಂತಿ ಹಲ್ಲು ಪುಡಿಯಿಂದ ನಿಮಗೆ ಉಪಯೋಗ ಆಗಿದೆ.
ಖಂಡಿತ ಸ್ವಾಮೀಜಿ.
ಹೆಸರು?
ರವಿಕಿರಣ್ ಹಿರೇಮಠ ಅಂತ.
ಈಗ ನಿಮಗೆ ಹಲ್ಲುನೋವು ಅಂದರೆ ಯಾವಾಗಲಿಂದ ಹಲ್ಲುನೋವಿದೆ?
ಇದು ತುಂಬ ವರ್ಷದಿಂದ ಇತ್ತು ರೀ.
ತುಂಬ ವರ್ಷ ಅಂದರೆ
ನಾಲ್ಕೈದು ವರ್ಷದಿಂದ.
ನಾಲ್ಕೈದು ವರ್ಷ. ಹಲ್ಲುನೋವು ಯಾವಾಗಲೂ ಇರುತ್ತಾ ಇಲ್ಲ ಬಂದು ಬಂದು ಹೋಗುತ್ತಾ?
ಬಂದು ಬಂದು ಹೋಗುತ್ತೆ ರೀ.
ಸಾಮಾನ್ಯವಾಗಿ ನಿಮ್ಗೆ ಹಲ್ಲುನೋವು ಯಾವಾಗ ಅನುಭವಕ್ಕೆ ಬಂತು? ಹುಳ್ಕಲ್ಲಾಗಿರೋದು?
ಅದು ಹುಳ್ಕ ಮೊದಲಿಂದ ಇದೆ ರೀ.
ಅಲ್ಲ, ಮೊದಲಿಂದ ಇದೆ ಅಂದರೆ ನಿಮ್ಮ ಗಮನಕ್ಕೆ ಬಂದದ್ದು ಯಾವಾಗ?
ಅದು
ಮೊದಲು ಚೆನ್ನಾಗಿತ್ತು, ಯಾವಾಗಲೂ ಅದು ಹುಳ್ಕಲ್ಲಾಗಿದೆ ನಿಮಗೆ ಗೊತ್ತಿಲ್ದಂಗೆ.
ಹಾಂ ಹಾಂ ಒಂದು ಒಂದು ಮೂರು ನಾಲ್ಕು ವರ್ಷ ಆಯಿತು.
ಆಗ ಏನು ಮಾಡಿದ್ರಿ ನೀವು ಹಲ್ಲುನೋವು ಇದ್ದಾಗ, ಉಳ್ಕಲ್ಲು ಕಂಡಾಗ?
ಒಂದು ಯಾವ್ದಾದ್ರು ಮಾತ್ರೆ ತೊಗೋತಿದ್ವಿ, ನೋವು ಕಮ್ಮಿ ಆಗ್ತಿತ್ತು, ಮತ್ತೆ ಸುಮ್ಮನೆ ಆಗ್ತಿತ್ತು.
ಹಿಂಗೆ ಎಷ್ಟು ವರ್ಷ ತಗೊಂತ ಬಂದಿದ್ದೀರಿ?
ಈಗ ಮೂರು ನಾಲ್ಕು ಐದು ವರ್ಷ ಆಯಿತು.
ಡಾಕ್ಟ್ರ್ ಹತ್ರ ತೋರಿಸ್ಲಿಲ್ವಾ?
ತೋರಿಸಿದ್ದೆ ರೀ.
ಏನಂತಾರೆ ಅವರು?
ಅವರು ಒಂದು ಸ್ವಲ್ಪ ಮಾತ್ರೆ ಕೊಟ್ಟ ಮೇಲೆ ಅದು ಟ್ರೀಟ್ಮೆಂಟ್ ಎಲ್ಲ ತಗೋರಿ, ನೀವು ಹಲ್ಲು ಕಿತ್ತಿಸ್ಬೇಕು ಅಂತ ಎರಡು ಹಲ್ಲು ಕಿತ್ಸಿದ್ದು ಆಯಿತು.
ಹಾಂ ಹಾಂ ಅಯ್ಯಯ್ಯ, ಯಾವಾಗ ಕೀಳ್ಸಿದ್ರಿ?
ಎರಡು ಹಲ್ಲು ಕಿತ್ತಾಯಿತು. ಒಂದು ವರ್ಷ ಆಯ್ತು ರೀ.
ಛೇ ಛೇ ಛೇ, ಮೊದಲೇ ಬಂದಿರಿ ನಿಮ್ಮ ಹಲ್ಲು ಉಳಿತಿದ್ವು, ಕೀಳ್ಸಂಗೆ ಇರಲಿಲ್ಲ.
ಎರಡು ಹಲ್ಲು ಇದು ಕಿತ್ಸಾಕಿದ್ದೀನಿ.
ಹಾಂ ಹಾಂ ಹಾಂ
ಮತ್ತು ಅದ್ರ ಪಕ್ಕದ ಹಾಗೆ ಅದು ಟ್ರೀಟ್ಮೆಂಟ್ ಆದಮೇಲೆ ಬೇರೆ ಹಲ್ಲು ಹಾಕಿಸ್ಬೇಕು, ಅದು ರೂಟ್ ಕೆನಲ್ ಮಾಡಬೇಕು, ಒಂದಕ್ಕೆ ಏನೇನೋ ಒಂದೊಂದು ಹೇಳ್ಕೊಂಡು ಹೇಳ್ಕೊಂಡು ಏನು ಕೊಟ್ಟರು ಕಮ್ಮಿನೇ ಆಗಿಲ್ಲ ಅದು.
ನೀವು ಮೊದಲನೇ ಸಲ ಬಂದಿದ್ದರೆ ನಿಮ್ಮ ಎರಡೂ ಹಲ್ಲು ಉಳಿತಿದ್ವು, ರೂಟ್ ಕೆನಲ್ ಅವಶ್ಯಕತೆ ಇಲ್ಲ, ಮತ್ತು ನೀವು ಹಲ್ಲು ನೋವು ಅನುಭವಿಸ್ಬೇಕಾಗೇ ಇರಲಿಲ್ಲ, ಹುಳ್ಕಲ್ಲೂ ಆಗ್ತಿರಲಿಲ್ಲ.
ಹಾಂ. ನಿಜ ನಿಜ. ಕರೆಕ್ಟ್. ನಿಜ ನಿಜ ಸರ್.
ಈಗ ನಾವೇನು ಕೊಡ್ತೀವಿ ಅದನ್ನು ದಿವಸಕ್ಕೆ ಐದು ಸಲ ಮೂರು ದಿವಸ ಬಳಸ್ರಿ, ಮತ್ತು ಒಂದು ಮೂರು ದಿವಸ ಕಾಫಿ, ಚಹಾ, ಬೆಲ್ಲ, ಸಕ್ಕರೆ ತಿನ್ನಬೇಡ್ರಿ.
ಹ್ಞೂ. ಸರಿ. ಸರಿ.
ಅದನ್ನು ಬಳಕೆ ಮಾಡಿದ ಮೇಲೆ ನಂತರ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ.
ಸರಿ.
ಆಮೇಲೆ ನೀವೇನು ಮಾಡಿ ಅಂತೇಳಿದರೆ, ದಿವ್ಸಕ್ಕೆ ರಾತ್ರಿ ಹೊತ್ತು ಮಕ್ಕೋತಿರಲ್ಲ, ಆವಾಗ ಬಾಯಿ ತೊಳ್ಕೊಂಡು ಕೈಯಲ್ಲಿ ಹಲ್ಲೆಲ್ಲ ತಿಕ್ಕಿ ಒಂದು ಸ್ವಲ್ಪ ಪೌಡ್ರನ್ನ ಎಲ್ಲಿ ಹಲ್ಲು ನೋವಿದೆ ಆ ಜಾಗಕ್ಕೆ ಹಾಕ್ರಿ.
ಹಾಂ ಸರ್. ಹಾಂ. ಹ್ಞೂ.
ಮತ್ತು ನಿಮಗೆ ಎಂದೂ ಹಲ್ಲು ನೋವು ಬರೋದಿಲ್ಲ, ಉಳ್ಕಲ್ಲು ಆಗೋದಿಲ್ಲ, ಬಾಯಿ ಸ್ಮೆಲ್ ಬರೋದಿಲ್ಲ, ಏನು ಎಲ್ಲ ಹಲ್ಲುಗಳು ಸೇಫ್ಟಿಯಾಗಿ ಇರ್ತಾವೆ.
ಹ್ಞೂ. ಸರಿ.
ಏನೇನಾದರೂ ನಿಮ್ಮ ಹಲ್ಲು ನೋವು ಬಗ್ಗೆ ಹೇಳೋದಿದೆಯಾ?
ಏನಿಲ್ಲ ಸರ್.
ಆಯಿತು. ಆಗಿನೂ ಇಷ್ಟು ಸ್ಮೈಲ್ ನಾನು ಹಿಂದೆ ನೋಡೇ ಇಲ್ಲ ನಿಜವಾಗಿಯೂ.
ಶರಣು ಶರಣಾರ್ಥಿ ಅಜ್ಜ.
ನಾವು ಕೊಯ್ಯಮರು ಅಂದ್ಕೊಂಡಿರಬಾರ್ದು, ನಗ್ನಗ್ತಾ ಇರಬೇಕು. ಒರಿ ಬರಲಿ ಸಿರಿ ಬರಲಿ, ಬೇಕೆನ್ನೆ ಬೇಡೆನ್ನೆ ನಗ್ನಗ್ತಾ ಇರಬೇಕು. ಯಾವಾಗ ನಾವು ನಗ್ನಗ್ತಿರ್ತೀವಿ ನಮ್ಮ ಎಲ್ಲ ಕೆಲಸಗಳು ಸುಸೂತ್ರ ಆಗಿಬಿಡ್ತದೆ. ನಾವು ಎಂದೂ ಅಳಲಿಕ್ಕೆ ಹೋಗಬಾರ್ದು. ಹೀಗಾಗಿ ನಿಜವಾಗಿ ನೀವು ತುಂಬ ಸುಂದರವಾಗಿ ಕಾಣ್ತಾ ಇದ್ದೀರಾ. ಏನೋ ಒಂದು ಅನುಗ್ರಹ, ನನಗೆ ನಿಜಕ್ಕೂ ಭಾಳ ಸಂತೋಷ ಆಗುತ್ತೆ ನಿಜವಾಗಿಯೂ. ಈಗ ನೀವು
ಅದು ಇದು ಮಾಡಿದ್ರೆ ಕ್ಲಿಕ್ ಮಾಡಿದರೆ ಮಾಡಿದ್ರೆ
ಹಾಂ ಎರಡು ಸಾವಿರದ ಒಂಬತ್ತರಿಂದ ನೀವು ನಮ್ಮ ಶಿವ ದಂತಕಾಂತಿಯನ್ನು ನಿಮ್ಮ ಹಲ್ಲು ನೋವಿಗೆ ಬಳಕೆ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಮತ್ತು ನೀವು ಹಲ್ಲು ಕೀಳ್ಸೋಕ್ಕೆ ಅಂತೇಳಿ ಹುಬ್ಬಳ್ಳಿಗೆ ಹೋಗಿದ್ರಿ.
ಹ್ಞೂ
ಬಸ್ ಇಳಿದು ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಪ್ರವಚನಕ್ಕೆ ಮುದ್ದೇಬಿಹಾಳದಲ್ಲಿ ಬಂದು ಹಲ್ಲು ನೋವಿನ ಔಷಧಿಯನ್ನು ಪಡ್ಕೊಂಡ್ರಿ. ಬಹುಶಃ ಈ ಹದಿನೈದು ವರ್ಷದೊಳಗೆ ನೀವೊಂದು ಐದಾರು ಸಲ ಡಬ್ಬಿ ತಗೊಂಡಿರ್ಬೋದು. ಹದಿನೈದು ವರ್ಷದೊಳಗೆ ಒಂದು ಐದಾರು ಸಲ ಈ ಶಿವದಂತಕಾಂತಿಯ ನಿಮ್ಮ ಹಲ್ಲು ನೋವಿನ ಔಷಧಿಯನ್ನು ನೀವು ತೆಗೆದುಕೊಂಡಿರ್ಬೋದು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹೌದು.
ಈ ಹಲ್ಲಿನೋವಿನ ಔಷಧಿ ನಿಮಗೇನು ಪರಿಣಾಮ ಮಾಡಿದೆ ಮತ್ತು ನಿಮ್ಮ ಹಲ್ಲು ನೋವು ಯಾವ ಪ್ರಮಾಣದಲ್ಲಿತ್ತು, ನಿಮ್ಗೆ ಇದರಿಂದ ಏನು ಉಪಯೋಗ ಆಗಿದೆ ಒಂದು ಸ್ವಲ್ಪ ವಿವರಿಸ್ತೀರಾ?
ಹ್ಞೂ. ಪರಮ ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ವಿಜಯಕುಮಾರ್ ಮಹಾನುಭಾವಿಗಳ ಪದ್ಮ ಪಾದಂಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯರೇ, ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ತಮ್ಮ ಸಂಪರ್ಕದಲ್ಲಿದ್ದೇನೆ. ನಿಮ್ಮ ಒಂದು ನಿಮ್ಮ ಒಂದು ಗರಡಿಯಲ್ಲಿ ಯೋಗಾಭ್ಯಾಸನೂ ಮಾಡಿದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ನನಗೆ ಎರಡು ಸಾವಿರ ಒಂಬತ್ತು ಹಲ್ಲು ನೋವು ಭಯಂಕರವಿತ್ತು. ಆ ಸಂದರ್ಭದಲ್ಲಿ ತಾವು ಶಿವಕಾಂತಿ
ಶಿವದಂತಕಾಂತಿ
ಶಿವದಂತ ಕಾಂತಿಯನ್ನು ನನಗೆ ಕಾಂತಿ ನನಗೆ ಹಲ್ಲಿನ ನೋವಿನ ಔಷಧವನ್ನು ಕೊಟ್ಟಿದ್ದರಿಂದ ನನ್ನ ಈ ಮೊದಲು ಹೋಗಿರ್ತಕ್ಕಂಥ ಐದಾರು ಹಲ್ಲುಗಳನ್ನು ಹೊರತುಪಡಿಸಿ ಉಳಿದ ಹಲ್ಲುಗಳು ಕೂಡ ಗಟ್ಟಿಯಾಗಿವೆ.
ಅನ್ಯ ಕಾಂತಿ ಹಲ್ಲಿ ನೋವಿನ ಔಷಧಿ
ನನಗೆ ಆ.
ನಿಮ್ಮ ಹೆಸರು?
ಪ್ರಭಾ.
ತಾವೇನು ವಿದ್ಯಾಭ್ಯಾಸ ಮಾಡಿದಿರಿ?
ಹಾಂ, ಎಸ್ ಎಸ್ ಸರ್.
ಈಗ ನಿಮಗೆ ಹಲ್ಲು ನೋವು ಹುಳ್ಕಲ್ಲಾಗಿದೆ ಮತ್ತು ಡಾಕ್ಟ್ರ್ ಹತ್ರ ಕ್ಯಾಪ್ ಹಾಕ್ಸ್ಕೊಂಡಿದ್ದೀನಿ ಅಂತೀರ, ಇದು ಎಲ್ಲ ಯಾವಾಗಲಿಂದ ಆಗಿದೆ ನಿಮಗೆ?
ಹ್ಞೂ. ಈಗ ಮೂರ್ನಾಲ್ಕು ವರ್ಷನ ಆಯ್ತು ರೀ ಅದು.
ಮೂರ್ನಾಲ್ಕು ವರ್ಷದಿಂದ.
ಹ್ಞೂ.
ಎಷ್ಟಲ್ಲಿ ಉಳ್ಕಲ್ಲಾಗಿದೆ, ಎಷ್ಟು ಹಲ್ಲು ನೋವು ಬರ್ತದೆ?
ಹಾಂ, ಪೂರ್ತಿ ಎಲ್ಲ ಹಲ್ಲು ತೆಳಗಿನ ನೋವು ಅದ ರೀ.
ಎಷ್ಟು ಹಲ್ಲಿಗೆ?
ಹಾಂ, ನಾಲ್ಕೈದು ಹಲ್ಲಿಗೆ ಅದಾವೆ ರೀ, ಆದ್ರೆ
ಬಲಭಾಗನ ಕೆಳಭಾಗನ?
ಕೆಳಗೆ ರೀ.
ಕೆಳಗೆ ಬಲಭಾಗನ ಎಡಭಾಗನ?
ಈಚೆ ಕಡೆ ಬಲಕ್ಕೆ ರೀ.
ಬಲಭಾಗಕ್ಕೆ.
ಹಾಂ ರೀ.
ಬಲಭಾಗ ನಾಲ್ಕೈದು ಹಲ್ಲಿಗೂ ಹಲ್ಲು ನೋವು ಐತೆ.
ಹಾಂ, ಐತೆ ರೀ.
ಆಮೇಲೆ ಮತ್ತೇನು ಒಸಡಿನ ತೊಂದರೆ ಅಂದ್ರಲ್ಲ, ಅದೇನದು?
ಒಸಡಿ ಉಬ್ಬತೈತೆ ರೀ, ಮ್ಯಾಗ ಹಿಂಗೆ ಮೆತ್ತ ಮೆತ್ತಗದಂಗೆ ಹಲ್ಲು ಇದನ್ನು ರಕ್ತ ಬರ್ತೈತಿ.
ಹಾಂ ಹಾಂ. ಇದು ಈಗ ರಕ್ತ ಎಲ್ಲೆಲ್ಲಿ ಬರ್ತಾ ಇದೆ, ಎಷ್ಟಕ್ಕೆ ಬರ್ತದೆ, ಎಷ್ಟು ಹಲ್ಲಿಗೆ ಬರ್ತದೆ? ಒಂದು ಹಲ್ಲಿಗೆ ಬರ್ತದೆ, ಭಾಳ ಹಲ್ಲಿಗೆ ಬರ್ತದೆ?
ಒಂದು ನಾಲ್ಕು ಹಲ್ಲಿ ಮ್ಯಾಗ ಒಸಡಿ ಪೂರ್ತಿ ಉಬ್ಬೈತ್ರಿ ಅದು.
ಉಬ್ಬಿದೆ.
ಹ್ಞೂ ರೀ.
ರಕ್ತ ಎಲ್ಲಿಗೆ ಬರ್ತದೆ?
ಅದ ಒಸಡಿನ ಬರ್ತೈತೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಹಿಂಗೆ ಬಾಯಾಗ ನೀರು ಕುಗುಳ್ತೇನ್ರಲ್ಲ, ಅವಾಗ ಭಾಳ ಬಂದಂಗೆ ಆಕತ್ರಿ.
ಹಾಂ, ಒಂದು ಸ್ವಲ್ಪ ತೋರಿಸ್ತೀರ ಬಾಯಿನ? ಸ್ವಲ್ಪ ಇನ್ನು ಸ್ವಲ್ಪ ಜಾಸ್ತಿ ಮಾಡಿರಿ. ಓಹೋ, ಏನ್ರಿ ಅಷ್ಟೊಂದೆಲ್ಲ? ಅಯ್ಯೋ ಅಯ್ಯೋ, ಎರಡು ಎರಡೂ ಕಡೆ ಆಗಿದೆಯಲ್ರಿ ಕೆಳಭಾಗ. ಇಷ್ಟೆಲ್ಲ ನೋವು ಹೇಗೆ ಅನುಭವಿಸಿದ್ರಿ ನೀವು?
ಹಂಗೆ ತೋರ್ಸಲಕತ್ತೀನಿ ರೀ ಕಂಟಿನ್ಯೂ, ಆದ್ರೆ ತೆಗಿನು ತೆಗಿನ ಅತ್ತಾರಿ ಅವರು ಎಡ್ತಾಕು.
ಅಲ್ಲ, ತೆಗಿಯೋದಲ್ಲ, ನೋವು ಹೆಂಗೆ ಅನುಭವಿಸಿದ್ರಿ ಹೇಳ್ರಲ್ಲ?
ಅವು ಪೇನ್ ಕಿಲ್ಲರ್ ಕೊಡ್ತಾರೆ ಸರ, ಹಿಂಗಾಗಿ ಸ್ವಲ್ಪ.
ಹಾಂ ಹಾಂ. ಎಷ್ಟು ಪೇನ್ ಕಿಲ್ಲರ್ ತಗೊಂಡಿದ್ದೀರಿ?
ಹಾಂ, ನಾಲ್ಕೈದು ಸಲ ತೊಗೊಂಡೇ ಇದ್ದೆ ರೀ.
ಹಾಂ, ಎಷ್ಟು ವರ್ಷದಿಂದ?
ಈಗ ಎರಡು ವರ್ಷ ಅದು ಜಾಸ್ತಿ ಐತ್ರಿ ಮಾತ್ರ. ಒಂದು ಸ್ವಲ್ಪ ಹಲ್ಲು ಒಂದೇ ಹುಳುಕ್ ತಿಂದಿತ್ತು ರೀ, ಈ ಕಡೆ ಸೈಡ ಕ್ಯಾಪ್ ಹಾಕೊಂಡ್ನಿ.
ಹಾಂ ಹಾಂ. ಸೊ ಈಗ ಒಸಡು ಊತಾಗಿದೆ, ಬೆಳಿಗ್ಗೆ ಬೆಳಿಗ್ಗೆ ರಕ್ತ ಬರುತ್ತೆ
ಹ್ಞೂ. ಹಾಂ, ಬರ್ತದೆ.
ಹಾಂ, ಅಷ್ಟೇ.
ಬರುತ್ತೆ ಸುಮಾರು ಪ್ರಮಾಣ. ಏನು ಹಲ್ಲು ಉಜ್ಜಕ್ಕೆ ಹೋದಾಗ, ಬ್ರಷಲ್ಲಿ ಉಜ್ಜಕ್ಕೆ ಹೋದಾಗ
ಇಲ್ಲ ಇಲ್ಲ ರೀ.
ಹಾಂ ಹಾಂ ಬಲ್ಲ.
ಬರ್ತದ?
ಇಲ್ಲ ಇಲ್ಲ ರೀ, ಬಾಯಾಗ ಏನು ನೀರು ಹಾಕಿ ಉಕ್ಕಳಿಸ್ತಾನೆ, ಹೆಂಗೆ ಉಕ್ಕಳಿಸ್ತಾನೆ ಹಂಗೆ ಬಂದಂಗೆ ಆಕತ್ರಿ ಅದು.
ಬರ್ತಾನೆ ಇರ್ತದೆ, ಎಷ್ಟು ಉಗುಳಿಸಿದ್ರು ಬರ್ತಾನೆ ಇರ್ತದೆ, ಅದೇ ನಿಲ್ಲೋದಿಲ್ಲ.
ಹಾಂ, ಬರ್ತದೆ. ಹ್ಞೂ ರೀ.
ಆವಾಗ ನಿಮ್ಗೆ ನೋವು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತದೆ.
ನೋವು ಏನು ಅನ್ಸಂಗಿಲ್ಲ ರೀ, ಆದ್ರೆ ಬಂದ ಬಂದ ಹಂಗೆ ಉಗುಳಾನ ನಾನೇ ಬ್ಯಾಸರ ಬಿಟ್ಟು ಬಿಡ್ತೇನೆ ರೀ.
ಆಯ್ತು. ಈಗೆಲ್ಲ ಆಗ್ತಾ ಇರೋದಕ್ಕೆ ಡಾಕ್ಟ್ರುಗಳು ಏನು ಹೇಳ್ತಾರೆ?
ಹಾಂ, ಒಸಡಿದು ಒಂದು ಸ್ವಲ್ಪ ಹಿಂಗೆ ಇನ್ಫೆಕ್ಷನ್ ಐತಿ ಅಂತಂದ್ರು.
ಇನ್ಫೆಕ್ಷನ್ ಐತೆ.
ಅಲ್ಲ, ಅದನ್ನು ನಿಲ್ಲಿಸ್ರಲ್ಲ ಅಂತ ಕೇಳ್ಬೇಕು.
ಅದ ಇವು ಟ್ರೀಟ್ಮೆಂಟ್ ತಗೋರಿ, ಕಡಿಮೆ ಆಕತ್ ಕಡಿಮೆ ಆಕತಿ ಅದೇ ಹೇಳತ್ತಾರ.
ತಗೋತಾ ಇದ್ದೀನಲ್ಲ, ನಿಮ್ಮ ಮೂರು ನಾಲ್ಕು ವರ್ಷದಿಂದ ತಗೋತಾ ಇದ್ದೀನಿ, ಮತ್ತು ದಿನ ಬೆಳಿಗ್ಗೆ ರಕ್ತ ಬರ್ತದೆ, ಅದನ್ನು ನಿಲ್ಲಿಸ್ರಿ ಅಂತ ಕೇಳಬೇಕು.
ಹಾಂ ಹಾಂ. ಕೇಳ್ಕೊಂಡಿನ್ರಿ, ಅಂದ್ರೆ ತಗೋರಿ ಆಮೇಲೆ ನೋಡ್ತೀವಿ, ಹಲ್ಲು ತೆಗಿಸ್ಬೇಕು ಅದು ಇದು ಇವೇ ಹೇಳತ್ತಾರ.
ಹಾಂ ಹಾಂ. ಈಗ ಹಲ್ಲೇನಾರು ತೆಗ್ಸಿದ್ದೀರಾ?
ಹಾಂ, ಈ ಕಡೆ ಒಂದು ತೆಗಸಿ ಕ್ಯಾಪ್ ಹಾಕ್ಕೊಂಡೀನಿ ರೀ.
ಇಷ್ಟೇ.
ಆ ಒಂದು ತೆಗ್ಸಿ ಕ್ಯಾಪ್ ಹಾಕಿಸ್ಕೊಂಡಿದ್ದೀರಿ.
ಮನೆಯವ್ರ ಹಲ್ಲು ನೋವು ಬಗ್ಗೆ ಏನು ಹೇಳ್ತೀರಿ ನೀವು? ಜೊತೆಗೆ ನಿತ್ಯದ ಸಂಗಾತಿಯಾಗಿ ಗಮನಿಸಿದಿರಿ, ಅವ್ರ ಹಲ್ಲು ನೋವು ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹ್ಞೂ ಅದೇ ಒಂದು ಎಲ್ಲ ಡಾಕ್ಟ್ರ್ ಮಿನ್ಸ್ನಾ ಡಾಕ್ಟ್ರ್ ಕಡೆ ತೋರಿಸಿದೆವು ಸರ. ಅದು ಯಾಕೋ ಇದು ಅನ್ನಿಸ್ಲಿಲ್ಲ.
ಹಾಂ
ಮತ್ತು ಬರೀ ಅವ್ರು ಇದನ್ನು ಹೇಳ್ಕೊತ ಬಂದರು.
ಹಾಂ
ಮತ್ತು ಅವ್ರಿಗೆ ನೋವು ಇರ್ತೈತೆ ಅಂದ್ಬೇಕು, ರಕ್ತ ಕಡಿಮೆ ಆಗ್ತಾ ಇಲ್ಲ ಅಂದ್ಬಳಿಕ ಒಂದು ಏನೋ ನಿಮ್ಮ ಕಡೆ ತೋರಿಸ್ಬೇಕು ಅಂಥೇಳಿ ಮೊನ್ನೆ ನಾನು ಬಂದಿದ್ದೆ.
ಹಾಂ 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 ಈಗ ನಿಮಗೆ ಇಲ್ಲಿ ಸ್ವಾಮೀಜಿಯವರು ಹಲ್ಲು ನೋವಿನ ಔಷಧಿ ಕೊಡ್ತಾರೆ ಅನ್ನೋದು ನಿಮ್ಗೆ ಹೇಗೆ ಗೊತ್ತಾಯಿತು?
ಈಗೊಮ್ಮೆ ನಾನು ಒಂದು ಹದಿನೈದು ದಿವಸದಿಂದ ನಿಮ್ಮ ತಮ್ಮ ಕಡೆ ಬಂದಿದ್ದೆಲ್ಲ, ಅವಾಗ ಕೇಳಿದಾಗ ನೀವು ಹೇಳಿದ್ರಿ, ಅದು ಕರ್ಕೊಂಬರ್ರಿ ಒಂದು ಅಂತ.
ಹಾಂ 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 ಹಾಂ
ನಾವು ಈಗ ಟೈಮ್ ತೊಗೊಂಡು ಬಂದಿದ್ವಿ.
ಸರಿ ಸರಿ, ಆಯಿತು. ನಿಮ್ಮ ಹೆಸರು?
ಮೀನಾಕ್ಷಿ ರೀ.
ಈಗ ನೀವು ಏನು ಇಲ್ಲಿ ಯಾಕೆ ಬಂದಿದ್ದೀರಾ?
ಹಲ್ಲು ನೋವು ಸಲುವಾಗಿ.
ಹಲ್ಲು ನೋವು. ಹಲ್ಲು ನೋವು ಎಷ್ಟು ಹಲ್ಲಿಗೆ ನೋವಿದೆ?
ಈ ಮುಂದಿನ ಇಷ್ಟು ಹಲ್ಲುಗಳು ಭಾಳ ನೋವು ಮೇಲ್ಗಡೆ.
ಮೇಲ್ಗಡೆನೋ ಕೆಳಗಡೆನೋ? ಮೇಲ್ಗಡೆ ಏನು ನಾಲ್ಕು ಅಥವಾ ಐದು ಹಲ್ಲಿಗ?
ಹಾಂ, ಈ ಮೇಲೆ ಅಷ್ಟು.
ಜುಮ್ ಜುಮ್ ಅನ್ನುತ್ತಾ?
ಹಾಂ, ಜುಮ್ ಅಂತ ಸಟ ಸಟ ನೋವು ಹೊಡ್ಯಾಕತ್ತಾವ.
ಸ್ವಲ್ಪ ತೋರಿಸಿ, ಸ್ವಲ್ಪ. ಹಾಂ ಹಾಂ ಹಾಂ. ಸೊ ಅದು ಯಾವಾಗಲೂ ಹೊಡೆಯುತ್ತಾ ಮತ್ತು ಇಲ್ಲ ಕೆಲವು ಸಂದರ್ಭದಲ್ಲಿ ಅಷ್ಟೇ ಹೊಡೆಯುತ್ತಾ?
ಅಂದ್ರೆ ಜಾಸ್ತಿ ಈಗ ಟೈಮ್ಗೆ ಜಾಸ್ತಿ ನೋವು ಜಾಸ್ತಿ ಅದ.
ಅಂದರೆ ಇಡೀ ದಿನ ಇರುತ್ತಾ ಅಥವಾ ಸ್ವಲ್ಪ ಹೊತ್ತು ಅಷ್ಟೇ ಇರುತ್ತಾ?
ಹಾಂ, ಇಡೀ ಇಲ್ಲ, ಇಡೀ ದಿನಾನೇ ಅದ ರೀ. ಈಗ ಒಂದು ತಿಂಗಳು ಜಾಸ್ತಿ ಆಯ್ತು ರೀ.
ಇಡೀ ದಿನನೇ ಇರುತ್ತೆ.
ಈಗ ಒಂದು ತಿಂಗಳು ದೇಡ್ ತಿಂಗಳು ಆಯಿತು, ಜಾಸ್ತಿ ಆಗಿದೆ.
ಒಂದು ತಿಂಗಳಿಂದ ಸ್ವಲ್ಪ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ ಆಗಿದೆ.
ಸೊ ಅದಕ್ಕೆ ನೀವೇನು ಡಾಕ್ಟ್ರಲ್ಲಿ ತೋರಿಸ್ಲಿಲ್ವಾ?
ತೋರ್ಸೀವಿ ರೀ ಡಾಕ್ಟ್ರಲ್ಲಿ.
ಅವ್ರೇನು ಹೇಳಿದರು?
ಅವ್ರು ಒಂದು ಜೆಲ್ ಕೊಟ್ಟಿದ್ದಾರೆ, ಒಂದು ಔಷಧ ಕೊಟ್ಟಿದ್ದಾರೆ ಹಚ್ಕೋಕೆ ರೀ.
ಹಾಂ ಹಾಂ
ಆ ಗುಳ್ಗೆ ಕೊಟ್ಟಿದ್ದಾರೆ, ಕಮ್ಮಿ ಆಗೈತೆ ರೀ.
ಹಾಂ
ಮತ್ತು ಈಗ ಗೋಲಿ ಕಮ್ಮಿ ಆಗನ ಕಲ ಆಗನ ನೋವಾಕತ್ತವ.
ಹಾಂ ಈಗ ನೋವು ಆಗ್ತಾ ಇದೆ.
ಹ್ಞೂ, ಅದು ಔಷಧ ಹಚ್ಕೊನ ಸ್ವಲ್ಪ ಕಮ್ಮಿ ಆದಂಗೆ ಆಗೋದು, ಮತ್ತೆ ನೋವು ಆಗೋದು, ಹಂಗೆ ಆಗೈತಿ.
ಇದೆಲ್ಲ ಯಾವಾಗ ತೊಗೊಂಡಿದ್ರಿ ಅವರಲ್ಲಿ?
ಈಗ ಒಂದು ವಾರ ಆಯ್ತು ರೀ ತೊಗೊಂಡು.
ಒಂದು ವಾರ ಆಯಿತು ತೊಗೊಂಡು.
ಹ್ಞೂ.
ಒಂದು ವಾರ ತೊಗೊಂಡಿದ್ರು ಈಗ ಮತ್ತೂ ಅದು ಅಲ್ಲಿ ನೋವಿದೆ, ಜುಮ್ ಜುಮ್ ಅನ್ನುತ್ತೆ.
ಹಾಂ, ಇನ್ನೂ ಐತೆ. ಹ್ಞೂ, ಇನ್ನೂ ಐತೆ.
ನಿಮ್ಗೆ ಯಾವಾಗ ಉಳ್ಕಲ್ಲಾಗಿತ್ತು?
ಹಾಗಾಗಿ ನೋವು ಜಾಸ್ತಿ ಆಗಾಕತ್ತಾವ.
ಜಾಸ್ತಿ ನೋವಾಗಿದೆ. ಸೊ ಅದು ಸಂಪೂರ್ಣ ಗುಣ ಆಗಬೇಕು.
ಹಾಂ.
ಮತ್ತೇನಾದರೂ ಹೇಳೋದಿದೆಯಾ ನಿಮ್ಮ ಹಲ್ಲಿನೋವು ಸಂಬಂಧಪಟ್ಟಾಗೆ?
ಮತ್ತೇನಿಲ್ಲ. ಇದೇ ಹಲ್ಲು ನೋವಿದೆ.
ಆಯ್ತು, ಅಲ್ಲೇ ಮಾಡಿ ತಗೊಳ್ಳಿ, ಒಳ್ಳೆಯದಾಗಲಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.